ಹಾಯ್ ಹಲೋ ಎವ್ರಿ ಒನ್, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು Iramma aduge channelಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವಾಗ ಮಾಡಕ್ಕೆ ಹೊಂಟಿರೋದು ಹೆಸರು ಕಾಳು ಪಲ್ಯ ರೀ. ಹೆಸರು ಬುಡ್ಡಿಯಿಂದ ಹೆಸರು ಕಾಳು ಬಿಡಿಸಿರೋ ಅಂಥದ್ದು ಇದು. ಈಗ ನಮಗೆಲ್ಲರಿಗೂ ಗೊತ್ತೈತಿ ಹೆಸರು ಬುಡ್ಡಿ ಕಾಲ ರೀ ಇದು. ಓಕೆ, ಸೀಸನ್ ಇದು. ಅರಿಶಿನ, ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟು ಅರಿಶಿನ ಪೌಡ್ರು, ಸಾಲ್ಟು, ಎಳ್ಳು ಮತ್ತು ಶೇಂಗಾ ಪೌಡ್ರು, ಇದು ಆಪ್ಷನಲ್ಲು. ಇದು ಕರಿಬೇವು ಪೌಡ್ರಿ, ಟೊಮಾಟೊ, ಆಮೇಲೆ ಖಾರ ಪುಡಿ ರೀ, ಸ್ವಲ್ಪ ಸಾಸ್ವೆ ಜೀರಿಗೆ ರೀ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಸ್ವಲ್ಪ ಬೆಲ್ಲ ರೀ, ಮತ್ತು ಈರುಳ್ಳಿ ರೀ. ಈರುಳ್ಳಿ ಸ್ವಲ್ಪ ದಪ್ಪಾಗೆ ಹೆಚ್ಚಿಟ್ಕೊಂಡೀನಿ ರೀ ನಾ ಈ ಪಲ್ಯಕ್ಕೆ. ಆಮೇಲೆ ಹೆಸರು ಕಾಳು ರೀ, ಸೋಸಿ ಹೆಸರು ಬುಡ್ಡಿಯಿಂದ ಬೇರ್ಪಡಿಸಿರುವಂಥ ಹೆಸರು ಕಾಳು ಕ್ಲೀನಾಗಿ ತೊಳೆದಿಟ್ಕೊಂಡೀನಿ ರೀ. ಮತ್ತು ಒಂದು ಸೀವುಡು ಪಾಲಕ್ ಸೊಪ್ಪು ಹೆಚ್ಚಿಟ್ಕೊಂಡೀನಿ ರೀ, ಕಾಳು ಮೆಣಸು ಪೌಡ್ರು, ಎಣ್ಣೆ ರೀ ಮಾಡ್ಲಿಕ್ಕೆ. ಓಕೆ, ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಪಾತ್ರೆನ ಸ್ಟವ್ ಮೇಲೆ ಕಾಯ್ಲಿಕ್ಕೆ ಇಡ್ಬೇಕು ರೀ. ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ ರೀ ನಾನು. ನಾವು ಸ್ವಲ್ಪ ಎಣ್ಣೆ ಕಡ್ಮೆನೇ ಉಪಯೋಗಿಸ್ತೀವಿ ರೀ, ಅದಕ್ಕೆ ಸ್ವಲ್ಪ ಹಾಕೀನಿ. ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕಿರಿ. ಓಕೆ, ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕ್ಬೇಕು ರೀ. ಸಾಸ್ವೆ ಚಟಪಟ ಅಂತ ಸಿಡಿಯಾತೈತೆ ರೀ. ಮತ್ತು ಜೀರಿಗೆ ಹಾಕ್ಬೇಕು ರೀ. ಹಾಂ, ಇಷ್ಟು ಜೀರಿಗೆ ಆದ್ರೆ ಸಾಕು ರೀ. ನೆಕ್ಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಸ್ವಲ್ಪ ಹುರ್ಕ ಬರ್ಕ ಮಾಡಿ ಇಟ್ಕೊಂಡೀನಿ ರೀ ನಾನು. ಓಕೆ, ಒಂದು ಬೆಳ್ಳುಳ್ಳಿ ಗಡ್ಡಿ ಮತ್ತು 1 ಇಂಚು ಅಲ್ಲನ ಸ್ವಚ್ಛ ಸಿಪ್ಪಿ ತೆಗೆದು ಪೇಸ್ಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಈರುಳ್ಳಿ ಹಾಕಾಕತ್ತೀನಿ ರೀ. ಅದು ಒಂಚೂರು ಮೆತ್ತಗಾಗಲಿ ರೀ ಈರುಳ್ಳಿ. ಲೋ ಫ್ಲೇಮಲ್ಲೇ ಮಾಡ್ಬೇಕು ರೀ ನಾವು ಈ ಪಲ್ಯ. ಓಕೆ, ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಮೆತ್ತಗಾಗಲಿ ಅಂಥೇಳಿ ಸಾಲ್ಟ್ ಹಾಕಾಕತ್ತೀನಿ ರೀ. 1/4 ಟೇಬಲ್ ಸ್ಪೂನ್ ಸಾಲ್ಟ್ ಸಾಕ್ರಿ. ರುಚಿಗೆ ನೋಡಿ ಎಷ್ಟು ಬೇಕಷ್ಟು ಹಾಕ್ರಿ. ನಂಗಂತೂ 1/4 ಟೇಬಲ್ ಸ್ಪೂನ್ ಸಾಕ್ರಿ. ಆಮೇಲೆ ಸ್ವಲ್ಪ ಬೆಲ್ಲ. ನೆಕ್ಸ್ಟ್ ಇದು ಒಂಚೂರು ಬೆಲ್ಲ ಉಪ್ಪು ಈರುಳ್ಳಿನ ಮೆತ್ತಗಾಗಕ್ಕೆ ಹೆಲ್ಪ್ ಮಾಡ್ತೈತೆ ರೀ. ಅದಕ್ಕೆ ಅವನ್ನ ಮೊದಲು ಹಾಕಿಟ್ಟೆ ನಾನು. ಈಗ ಒಂಚೂರು ಮಿಕ್ಸ್ ಮಾಡೋಣ ರೀ ಚೆನ್ನಾಗಿ. ಲೋ ಫ್ಲೇಮಲ್ಲೇ ಇಡ್ಬೇಕು ರೀ ಇದು. ಬೆಲ್ಲ ಕರಗ್ತಾ ಹೋಗುತ್ತೆ, ಉಪ್ಪು ನೀರಿನ ಅಂಶ ಬಿಡುತ್ತಲ್ಲ ರೀ, ಬೆಲ್ಲ ಕರಗುತ್ತೆ. ನೆಕ್ಸ್ಟ್ ಒಂದು ಸೀವುಡು ಪಾಲಕ್ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ತೀನಿ ರೀ ನಾ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಹಾಕೋದ್ರಿಂದ ಹೆಸರು ಕಾಳು ಪಲ್ಯ ಸ್ವಲ್ಪ ಟೇಸ್ಟ್ ಆಗುತ್ತೆ ರೀ, ಚಲೋ ಅನ್ಸುತ್ತೆ. ಓಕೆ, ಪಾಲಕ್ ಒಳಗೆ ಕ್ಯಾಲ್ಸಿಯಮ್ ಇರೋದ್ರಿಂದ ಪಾಲಕ್ ಸೊಪ್ಪನ್ನ ನಾವು ಅಡುಗೆ ಒಳಗೆ ಉಪಯೋಗಿಸೋದು ಭಾಳ ಒಳ್ಳೇದು ರೀ. ನೆಕ್ಸ್ಟ್ ಒಂಚೂರು ಮಿಕ್ಸ್ ಮಾಡೋಣ ರೀ ಚೆನ್ನಾಗಿ. ಓಕೆ, ಈಗ ಟೊಮೊಟೊ ಹಾಕೋಣ ರೀ, ಅದನ್ನು ಒಂಚೂರು ಮಿಕ್ಸ್ ಮಾಡೋಣ ರೀ.
ಉಪ್ಪು, ಬೆಲ್ಲ, ಟೊಮಾಟೊ ಮತ್ತು ಈರುಳ್ಳಿ ಎಲ್ಲ ನೀರಿನ ಅಂಶ ಬಿಡ್ತಾವೆ ಇವು ಪಾಲಕ್. ಎಕ್ಸ್ಟ್ರಾ ಭಾಳ ನೀರು ಹಾಕೋದೇನು ಬೇಡ, ಇದು ಇಷ್ಟೇ ಸಾಕು ರೀ ಹೆಸರು ಕಾಳು ಪಲ್ಯಕ್ಕೆ. ನೋಡ್ಕೊಂಡು ಬೇಕಂದ್ರೆ 1 ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕ್ಬೋದು ಲಾಸ್ಟಿಗೆ. ನೆಕ್ಸ್ಟು ಅರ್ಶಿಣ ಪೌಡ್ರ್ ಹಾಕ್ಬೇಕು ರೀ ಒಂಚೂರು, 1/4 ಟೇಬಲ್ ಸ್ಪೂನ್ ಅರ್ಶಿಣ ಪೌಡ್ರು. ಓಕೆ, ಇದನ್ನು ಮಿಕ್ಸ್ ಮಾಡೋಣ ರೀ ಚೆನ್ನಾಗಿ. ಓಕೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಎಣ್ಣೆ ಬಿಡಾಕ ಬರತತ್ರಿ ಅದು, ಅಂದ್ರೆ ಪಲ್ಯ ಗ್ರೇವಿ ಬರ್ತಾಯಿದೆ ಅಂತ ಅರ್ಥ. ಇವಾಗ ಒಂಚೂರು ಖಾರ ಪುಡಿ ಹಾಕ್ಕೊಂಡ್ರಿ 1 ಟೇಬಲ್ ಸ್ಪೂನು. ಓಕೆ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ ಇದನ್ನು. ನೆಕ್ಸ್ಟ್ ಕರಿಬೇವು ಪೌಡ್ರ್ ರೀ. ನಾನು ಕರಿಬೇವನ್ನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ರೀ, ಅದನ್ನು ಹಾಕಿ ಒಂಚೂರು ಮಿಕ್ಸ್ ಮಾಡ್ಬೇಕು ರೀ ಚೆನ್ನಾಗಿ. ಆಮೇಲೆ ಎಳ್ಳು ಮತ್ತು ಶೇಂಗಾ ಸಮ ಪ್ರಮಾಣದಾಗ ಹುರಿದು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ರೀ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಎಳ್ಳು ಶೇಂಗಾ ನಮ್ಗೆ ಐರನ್ ಕೊಡುತ್ತೆ ರೀ ನಮ್ಮ ದೇಹಕ್ಕೆ ಚಲೋ. ಈಗ ಒಂಚೂರು ಕಾಳು ಮೆಣಸು ಪೌಡ್ರ್ ಹಾಕೀನಿ ರೀ. ಈಗ ಮಳೆಗಾಲ ಸೀಸನ್ ಅಲ್ಲ, ಅದಕ್ಕೆ ನಾನು ಒಂಚೂರು ಅಡುಗೆ ಒಳಗೆ ಕಾಳು ಮೆಣಸು ಪೌಡ್ರ್ ಉಪಯೋಗ್ಸಕತ್ತೀನಿ ರೀ. ಬಾಡಿಗೆ ರೆಸಿಸ್ಟೆನ್ಸ್ ಸಿಗುತ್ತೆ ರೀ ಅದು, ರೋಗ ನಿರೋಧಕ ಶಕ್ತಿ. ಕೆಮ್ಮು ನೆಗಡಿ ಕಫ ಇದ್ರೆ ಹೋಗುತ್ತೆ. ನೀರು 1 ಟೇಬಲ್ ಸ್ಪೂನ್ ಸಾಕು ರೀ. ಸ್ವಲ್ಪ ಉಪ್ಪು ಬೆಲ್ಲ ಎಲ್ಲ ಮಿಕ್ಸ್ ಆಗಲಿ ಅಂಥೇಳಿ. ಹಾಕಲಿಲ್ಲ ಅಂದ್ರೆ ನಡಿತೈತಿ, ನಾನು ಒಂಚೂರು ಹಾಕಾಕತ್ತೀನಿ ರೀ. ಓಕೆ, ಈಗ ಹೆಸ್ರು ಕಾಳು ರೀ. ಇವು ಮೊದಲು ಹಸಿ ಹೆಸ್ರು ಕಾಳಲ್ಲ ರೀ, ಇವು ನೆನೆಸಿರವಲ್ಲ, ಹೊಲ್ದಾಗಿನ ಬುಡ್ಡಿ ತೊಗೊಂಬಂದು ಬಿಡಿಸಿರುವಂಥ ಹೆಸ್ರು ಕಾಳು ಮೊದಲ ಮೆತ್ತಗನ ಇರ್ತಾವೆ ರೀ ಇವು. ಒಂಚೂರು ಮಿಕ್ಸ್ ಮಾಡಿ ನಾವು ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಟ್ಟಿವಿ ಅಂದ್ರೆ ಒಳಗೆ ಬೇಯ್ತಾವೆ ರೀ ಇವು. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಆ ಸೀಸನ್ ಒಳಗೆ ಯಾವ್ಯಾವ ಕಾಳು ಬರ್ತಾವಲ್ಲ ಅವನ್ನ ಸ್ವಲ್ಪ ನಾವು ಉಪಯೋಗಿಸ್ಬೇಕು ರೀ. ನಮ್ಮ ದೇಹಕ್ಕೆ ಪೋಷಕಾಂಶಗಳು ಸಿಗ್ತಾವು ಆ ಸೀಸನ್ ಒಳಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ ಅದನ್ನು. ಇವಾಗ ಲಾಸ್ಟ್ ಇಂಗ್ರೀಡಿಯೆಂಟು ಕೊತ್ತಂಬರಿ ಸೊಪ್ಪು ರೀ. ಇದನ್ನು ಸ್ವಚ್ಛಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೆ ರೀ ನಾನು. ಇದನ್ನು ಲಾಸ್ಟಿಗೆ ಉಪಯೋಗ್ಸಕತ್ತೀನಿ ರೀ, ಘಮ ಬರಲಿ ಅಂತೇಳಿ ಅಷ್ಟು. ಇದನ್ನು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬೇಕು ರೀ ಒಂದು 10 ನಿಮಿಷ. ಓಕೆ, ನೋಡಿರಿ ಎಷ್ಟು ಘಮ ಅಂತೂ ಎಷ್ಟು ಚಲೋ ಬರಾಕತ್ತೈತ್ರಿ. ಇದು ಕೈಲೇ ಈಚಿಗೆ ನೋಡಿದ್ರೆ ಕುದ್ದೈತ್ರಿ ಇದು. ನೋಡಿದ್ರೆ 5 ನಿಮಿಷ ಮಾಡೀನಿ ರೀ ನಾನು, ಯಾಕಂದ್ರೆ ಕಾಳು ಮೊದಲು ಮೆತ್ತಗಿರುತ್ತಲ್ಲ ಅದು, ಹಸಿ ಹೆಸ್ರು ಕಾಳು. ಪಲ್ಯ ಅಂತೂ ಚೆನ್ನಾಗಿ ಬಂದಿದೆ. ಇವಾಗ 5 ನಿಮಿಷ ಸ್ಟೋವ್ ಬಂದ್ ಮಾಡಿ ಮುಚ್ಚಿಟ್ಟು ಮುಚ್ಚಳ ತೆಗೆದೆ ರೀ ನಾನು. ಈಗ ಸರ್ವ್ ಮಾಡೋಣ ರೀ. ಓಕೆ, ಈ ಪಲ್ಯ ಅಂತೂ ಚಪಾತಿಗೆ, ರೊಟ್ಟಿಗೆ, ಆಮೇಲೆ ದೋಸೆಗೆ, ಅನ್ನಕ್ಕೆ ಕಾಂಬಿನೇಷನ್ ಬೆಸ್ಟ್ ಇರುತ್ತೆ ರೀ ಇದು.
ಮಕ್ಳು ಇಷ್ಟಪಟ್ಟು ತಿಂತಾರೆ ರೀ ಇದನ್ನು ಪಲ್ಯನ ಈ ಥರ ಮಾಡಿದ್ರೆ. ಆಮೇಲೆ ಇದನ್ನು ರೊಟ್ಟಿ ಜೊತೆ, ಶಕ್ಯನ ರೊಟ್ಟಿ, ಕಟಕ್ ರೊಟ್ಟಿ ಅಂತೀವಲ್ಲ, ಅದ್ರ ಜೊತೆ ಶೇಂಗಾ ಚಟ್ನಿ ಅಥವಾ ಗುರಳ್ ಚಟ್ನಿ, ಮೊಸರು ಈ ಪಲ್ಯ ಇದ್ರೆ ಭಾರಿ ಟೇಸ್ಟ್ ಆಗತ್ತೆ ರೀ. ಎಲ್ಲರೂ ಇಷ್ಟಪಡ್ತೀರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬ್ಯಾಡ್ರಿ. ಮತ್ತೊಮ್ಮೆ.